ಚಾ ತಗೋರಿ.
ಯಾಕ ನಮ್ಮ ತಂಗಿ ಫೋನ್ ಹಚ್ಚಿಲ್ಲಲ್ಲ?
ಹಚ್ಚಿದ್ರಲ್ಲ ಮೊನ್ನೆ.
ಭಾಳ ದಿನ ಆತು, ಬರ್ತೇನೆ ಬರ್ತೇನೆ ಅಂತ ಹೇಳಿ ಇನ್ನೂ ಬಂದೇ ಇಲ್ಲ.
ಬರ್ತಾ ತಗೋರಿ. ಮತ್ತೇನ್ ಮಾಡಕ್ ಹೊಂಟ್ರಿ? ಯಾಕಡೆ ಹೊಂಟಿರಿ?
ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಹ್ಞೂ.
ಟೈಮ್ 10 ಗಂಟೆ ಆಗಾಕ್ ಬಂತ.
ಓಕೆ, ನೀ ಡಬ್ಬಿ ಕಟ್ಟಿದೆ.
ಡಬ್ಬಿ ಕಟ್ಟೆಲ್ಲ ಇಟ್ಟೇನಿ.
ಸೊ ಸಂಜೆಗೆ ಏನಾರು ತರ್ಬೇಕನ?
ಸಂಜೆ ಬರುವಾಗ ಏನಾರು ತಗೊಂಬರ್ತೀನಿ ನಾಕ್.
ಏನಾರ ಅಂದ್ರೆ ಏನು ತರ್ಬೇಕ?
ಅಲ್ಲಿ ಏನ್ ಇಷ್ಟ ಅನ್ಸತ್ತ ಅಂತ ತಗೊಂಬರ್ರಿ.
ನಾ ಅಲ್ಲಿ ಫೋನ್ ಹಚ್ತೇನೆ ನಿಂಗೆ, ಅವಾಗ ಹೇಳಿ.
ವಾಗಾತ್ರಿ.
ರೀ.
ಹಾಂ.
ಅಣ್ಣನ್ ಮನ್ಯಾಗ ಇರಾಕ್ ಆಗೋದಿಲ್ರಿ, ವೈನಿನೂ ಇರ್ತಾಳ, ಯಾಕಂದ್ರ ಹೊಂದಾಣಿಕೆ ಆಗೋದಿಲ್ಲ ಅವ್ರಗ ನಮಗ.
ಆಕ್ಕೈತಿ, ನಿಮ್ಮ ಅಣ್ಣಾಗೆಲ್ಲ ಹೇಳಿ ನಾ ತಿಳಿಸ್ ಕ್ಯಾಸ ನಿನಗೆ 4 ದಿನ ಬಿಡ್ತೀನಿ. ನಂದು ಕೆಲ್ಸದ ಏನು ಪ್ರಾಬ್ಲಮ್ ಆಗೈತಲ್ಲ ಅದನ್ನೆಲ್ಲ ನಾ ಮುಗಿಸ್ಕೊಂಡ್ ಬರೋ ಮಟ ಅಂದ್ರೆ ನೀ ಅಲ್ಲೇ ಇರ. ಬರೀ 4 ದಿನ ನಿಮ್ಮ ಅಣ್ಣಾಗೆಲ್ಲ ತಿಳಿಸಿ ಹೇಳ್ತೀನಿ ನಾ.
4 ದಿನ ಅಂದ್ರ ಆಗೋದಿಲ್ಲ ರೀ.
ಆಕ್ಕೈತಿ ಬಾ, ಸುಮ್ಕ ಬಾ.
ಹೆಂಗಿರೋದ 4 ದಿನ?
ನಾ ಬರೋ ಮಟ ನನ್ನ ಕೆಲ್ಸದ ಪ್ರಾಬ್ಲಮ್ ಆಗೈತಿ ನೋಡಾಕತ್ತಿಲ್ಲೋ ನೀ.
ಜಗಳ ಗಿಗಳ ಎಲ್ಲಾ ಹೊರಗ್ ನಮ್ಗ ಹೊಂದಾಣಿಕೆ ಆಗೋದಿಲ್ಲ ರೀ.
ಆಕ್ಕೈತಿ ಬಾ ನೀ, ನಾ ಸುಮ್ಕ ಬಾ.
ಯಾಕಂದ್ರ ಎಷ್ಟ್ ದಿನ ಅಂತ ಇಟ್ಕೋತಾರ್ರಿ ಅವ್ರು ನಮಗ.
4 ದಿನ ಇರ್, 4 ದಿನ ನಮ್ದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆತಿಲ್ಲೋ, ನಾ ಕರ್ಕೊಂಬಂದ್ಬಿಡ್ತೀನಿ ನಿನಗೆ. ಬಾ, ಬಿಟ್ಟು ಬಂದ್ಬಿಡ್ತೀನಿ ಬಾ ನಿನಗೆ ಹೇಳ್ಕ್ಯಾಸ ಅವ್ರು.
ರೀ ನೋಡ್ರಿ, ಯೋಚನೆ ಮಾಡ್ರಿ, ಸರಿ ಅನ್ಸೋದಿಲ್ಲ ಅವ್.
ಇಲ್ಲ ಬಾ, ನಿಮ್ಮ ಅಣ್ಣಗೆ ಫೋನ್ ಹಚ್ಚಿ ಹೇಳ್ತೀನಂತ ಬಾ.
ಇಲ್ಲವ, ಹಂಗೇನಿಲ್ಲ. ನೀನ ಬಂದ್ ಹೋಗ. ಹಾಸ್ತನ್ಗಪ್ಪ ಯವ್ವ. ಒಂದ್ 5 ನಿಮಿಷ ತಡಿ, ಇವ್ರ್ ತಂಗಿ ಬಂದ. ಈಗ ಬಂದ್ರಿ?
ಹ್ಮ್.
ಬರ್ರಿ ಕುಂಡ್ರಿ. ಈಗೇನ್ ಬಗ್ಗೆ ಬಂದ್ರು?
ಇವ್ರ ಅಣ್ಣ ಫೋನ್ ಹಚ್ಚಿದ್ದ, ಒಂದು 4 ದಿನ ನಮ್ಮ ತಂಗಿಗೆ ಬಿಟ್ಟು ಹೋಗಂತ ಹೇಳಿ, ಅದಕ್ಕೆ ಬಿಡಾಕಂತ ಹೇಳಿ ಬಂದೀನಿ.
ಹೌದಾ? ಯಾಕ ಏನಾರ ಪ್ರಾಬ್ಲಮ್ ಆಗೈತ್ ನಮ್ಮ ಮನೆ ಕಡೆ?
ಏನು ಪ್ರಾಬ್ಲಮ್ ಆಗಿಲ್ಲ, ಹಂಗೆ ಸ್ವಲ್ಪ ಒಂದು 4 ದಿನ ಇರಲಿ ಅಂತ ಹೇಳಿ ಬಿಡಾಕ ಬಂದೀನಿ.
ಹೌದಾ? ಯಾಕ ನೀ ಯಾಕೆ ಮಾತಾಡುವಲ್ಲಿ? ಆರಾಮದಿಲ್ಲ?
ಆರಾಮದೀನ್ರಿ.
ಕುಂಡ್ರಿ, ಚಾ ಕರ್ಸ್ಕೊಂಡ್ ಬರ್ತೇನೆ.
ನಿಮ್ಮ ಅಣ್ಣಗೆ ಫೋನ್ ಹಚ್ತೀನಿ ತಡಿ. ಹಾಂ ಹಲೋ ಮಾವ, ನಿಮ್ಮ ತಂಗಿಗೆ ಬಿಟ್ಟೇನಿ, ನಾ ಸ್ವಲ್ಪ ಹೋಗಿ ಬರ್ತೀನಿ. ಹಾಂ ಆಯ್ತು ತಗೋ, ಯಾವಾಗ ಬರ್ತೀನಿ? ಹಾಂ ಹಾಂ ನಾ ಹೋಗ್ತೇನೆ ನೋಡಿ ಈಗ.
ಚಂದ ಮಾಡ್ಲಿ ಒಂದ. ಈಗಾರ ಒಂದ್ ಸ್ವಲ್ಪ ಆರಾಮದಂಗ ಐತಿ. 8-10 ದಿನ ಜ್ವರ ಬಂದಿದ್ದು, ಜ್ವರ ಹೋಗಿರ್ಕೆಲ್ಲ. ಮತ್ ಇವನ್ ಬಂದು ಒಕ್ಕರ್ಸ್ಕೊಂಡಲ್ಲ, ಅದ್ರ ಇವ್ರದ ಮಾಡಿ ಸಾಯ್ದಾಕತ್ ನೋಡಿ. ಶಿರಗ್ ಹರಿ ಹಾಕೊಂಡ ನನಗರ ಇದಿ ಆಗಿದಾವ. 8 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ.
ನಿಮ್ಮ ಅಣ್ಣಗೆ ಫೋನ್ ಹಚ್ಚೀನಿ, ಏನ ನೀ 4 ದಿನ ಇಲ್ಲೇ ಇರ, ನಾ ಬರೋ ಮಟ ಹೋಗ.
ತಗೋಪ್ಪ ಚಾ. ಏನ್ ಚೀಲ ಅದು ತಗೊಂಬಂದಿರಲ್ಲ?
ಇವ್ರ ಅಣ್ಣ ಒಂದು 4 ದಿನ ಕಳಸಂದಿದ್ದ, ಅದಕ್ಕೆ ಅವು ಅರ್ಬಿ ಅದಾವು ಈಕಿವು, ಒಂದು 4 ದಿನ ಇರ್ಲಿ ಅಂತ ಹೇಳಿ ಬಿಟ್ಟು ಹೋಗಾಕ ಬಂದೇನಿ.
ಅಣ್ಣ ಎಲ್ಲದಾರ್ರಿ ವೈನಿ?
ಫೋನ್ ಹಚ್ಚಿದ್ರಲ್ಲ ಈಗ ಅವ್ರ ಯಜಮಾನ್ರ, ನೋಡ್ಲಿಲ್ಲ? ಎಲ್ಲತ್ತ ಕೇಳಲಿಲ್ಲ?
ಎಲ್ಲದಾರ ಅಂತ ಕೇಳಲಿಲ್ರಿ ನಾವು.
ಹೌದಾ?
ಹ್ಮ್ ಹ್ಮ್
ನಾ ಬರ್ಲಿ ನೀರ?
ಹೋಗಿರ ಕುಂಡ್ರಿಪ್ಪ, ಊಟ ಮಾಡ್ಕೊಂಡ್ ಹೋಗ್ರೆ.
ಬರ್ರಿ ಮತ್ತೆ.
ಇಲ್ಲ, ನಂಗೆ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೀನಿ.
ಇರಾತ್ ಕುಂಡ್ರಿ, ಊಟ ಮಾಡ್ಕೊಂಡ್ ಹೊಡೆದಂಬ ಹೋಗ್ರೆ.
ಮತ್ ಬರ್ರಿ ಮತ್ತೆ ಜಲ್ದಿ.
ಫೋನ್.
ಮತ್ ಹೆಂಗ್ರಿ?
ಏನ್ ಹೇಳ್ಬೇಕು ನಿನ್ನಂಗ ಹವಾ ಇಲ್ವಾ ನಮ್ದೆ? ನಿನ್ ಗಂಡ ತವ್ರ ಮನಿಗ್ ಹೊಕ್ಕನಂತ ಪೆಟ್ಟಿಗೆನ ತಂದ ಕಳಿಸಿ ಹೋಗ್ತಾನೆ. ನನ್ನ ಗಂಡ ನಿಮ್ಮನ್ನ ಅಂತಾವಿಲ್ಲ, ಹೊಕ್ಕಡಂದ್ರ ಅವ್ನ ಮೈಯೆಲ್ಲ ಉರ್ಯಾಕ್ ಚಲೋ ಆಗ್ತೈತಿ. ಹಿಂಗ ಇರೋದ್ ನೋಡ್ ನಾವ್, ನೆಟ್ಗ ಒಂದ್ ಸೀರೆ ಉಡ್ಸ್ಕೊಡಂಗಿಲ್ಲ, ಏನೂ ಇಲ್ಲ. ಈಗ ಹೆಂಗಿಟ್ಟಲ್ಲ ಹಿಂಗ ಇದ ಮನ್ಯಾಗ ಇರ್ಬೇಕ್ ನಾವ್.
ನೀವು ಉಟ್ಕೋಬೇಕ್ರಿ ವೈನಿ, ಅವ್ರಿಗೆ ಯಾಕೆ ಕೇಳ್ಬೇಕು ನಮ್ಮ ಅಣ್ಣಾಗ?
ಹೊಟ್ಟೆ ತ್ರಾಸ ಆಗ್ತೈತಲ್ವಾ ಅವಂಗ. ಆವತ್ ಬಿಡ್. ಈಗೇನ್ ಬಗ್ಗೆ ಬಂದೀವ?
ಹ್ಮ್ ಏನಿಲ್ಲ ರೀ.
ಎಂದು ಬರ್ದೇ ಇರಾಕೆ. ಯಾಕ ಏನಂತ ಹೇಳುವ, ಹಂಗ್ಯಾಕ್ ಮಾಡ್ತೀನಿ? ನನ್ ಮುಂದೆ ಹೇಳ್ದಿ ಮತ್ತೆ ಯಾರ ಮುಂದೆ ಹೇಳ್ತಿ?
ಏನು ಇಲ್ಲ, ಏನಿಲ್ಲ ವೈನಿ,
ಏ ಹೇಳವ, ಹಂಗ್ಯಂಗ ನನ್ ಮುಂದೆ ಹೇಳ್ದೆ ಯಾರ ಮುಂದೆ ಹಾಕಿದಿ?
ಹಂಗೇನಿಲ್ರಿ. ಒಂದ್ ಸ್ವಲ್ಪ ಕಷ್ಟ ಇತ್ತ, ಅದಕ್ಕ ಗಂಡ ಊರ್ ಮೇಲೆ ಕೆಲ್ಸಕ್ಕೆ ಹೋಕೇನಿ, ನಾ ಇರ ಅಣ್ಣನ ಮನ್ಯಾಗ 4 ದಿನ ಅಂತ ಹೇಳಿ ಹೇಳ್ಯಾರ ಅಷ್ಟ.
ಹೌದಾ? ಏನಾರ ನಿಮ್ಮ ಅಣ್ಣ ರೊಕ್ಕ ಕೊಡ್ತಾನಂದಾನ?
ಇನ್ನೂ ಏನ್ ಮಾತಾಡಿಲ್ಲ ಈಗ ಅಣ್ಣ ಬಂದ್ಮೇಲೆ.
ಅಂದ್ರ ನಿಮ್ಮ ಅಣ್ಣ ಬಂದ್ಮೇಲೆ ರೊಕ್ಕ ಇಸ್ಕೊಂಡ್ ಕ್ಯಾಸ್ ಹೋಗಾಕಿ ನೀನ್?
ಹಂಗಿಲ್ಲ ವೈನಿ, ನೀವ್ ಯಾಕೆ ಹಂಗ ತಪ್ಪು ತಿಳ್ಕೊತೀರಿ?
ಹಾ, ಅದಲ್ಲ, ಒಂದ್ ಸ್ವಲ್ಪ ನಿನ್ ಪರಿಸ್ಥಿತಿ ಕೆಟ್ಟತೆ, ಅದಕ್ಕೆ ಸ್ವಲ್ಪ ರೊಕ್ಕ ಇಸ್ಕೊಂಡ್ ಹೋಗಾಕ ಅಷ್ಟ.
ಈಗ ನನ್ ಗಂಡನ 4 ದಿನ ಊರ್ ಮೇಲೆ ಕೆಲ್ಸಕ್ಕೆ ಹೋಗ್ಯಾನ.
ಹ್ಞೂ ಒಪ್ಕೋತಾನಿ.
ಅವ್ನ್ ಬಂದ್ಮೇಲೆ ನಾ ಹೋಗ್ತೇನೆ.
ಹೋಗ್ತೀರ, ರೊಕ್ಕ ಏನ್ ಇಸ್ಕೊಳ್ಳೋದಿಲ್ಲ.
ರೊಕ್ಕದ ಹಂಗೇನಿಲ್ಲ,
ಹಂಗೇನಾರ ರೊಕ್ಕದತಿ ಇದ್ರ ಹೇಳವ, ನನ್ ಮುಂದೆ ಹೇಳ್ದ ಮತ್ತೆ ಯಾರ ಮುಂದೆ ಹೇಳ್ತಿ?
ಏನಿಲ್ಲ ವೈನಿ, ಹಂಗೇನಿಲ್ಲ.
ಹಂಗೇನ ನನ್ ಮುಂದೆ ಹೇಳ್ದ ಮತ್ತೆ ಯಾರ ಮುಂದೆ ಹೇಳ್ತಿ?
ಹೇಳೇನ್ರಿ ಅಣ್ಣ 2 ಲಕ್ಷ ಕೊಡ್ತೇನಂತ ಹೇಳಿ.
ಏನಂತ ಹೇಳ್ದಾನ?
2 ಲಕ್ಷ ರೀ
2 ಲಕ್ಷ ರೂಪಾಯಿ ಏನೇನ ಕಟ್ಟಿ ಇಟ್ಕೊಂಡಾನಂತ? ಹಾ, ದುಡ್ಡೆಲ್ಲ ದುಗಾನೆಲ್ಲ ಏನೋ ಒಂದ್ 10-20 ಸಾವಿರ ಅಂದ್ರ ಒಪ್ಕೋತೇನಿ. 2 ಲಕ್ಷ ರೂಪಾಯಿ ತನ ಎಲ್ಲಿಂದ ತರ್ಬೇಕವ?
ವೈನಿ. ನಮ್ದು ಒಂದ್ ಸ್ವಲ್ಪ ಕಷ್ಟ ಐತ್ ವೈನಿ.
ಕೊಳ್ಳಾಗ್ದ ಕರಿಮಣಿ ಹಾಕೊಂಡ್ ಅಲ್ಲಾಡ್ತಾನ, ನಿನ್ನಂಗ ಸರ ಸತ್ತಕ್ಕಿಲ್ಲ ನನಗ. ಇನ್ನ ಅವ್ರು ಒಂದ್ 4 ಗುಂಡ ಮಾಡ್ಸಂದ್ರ ಬಂಗಾರ ಗುಂಡ ಮಾಡ್ಸವಲ್ಲ ತಾಳ್ಯಾಗ ಹಾಕೊಳಾಕ. ಮತ್ ನಿನಗ ಎಲ್ಲದ ಸಲದ ಹೇಳ್ದಾನ ನಾವ?
ಇದಾತ್ ತಗೋ ಜೀವನ ನಮ್ದು. ಬರೀ ಬಂದವ್ರಿಗೆಲ್ಲ ಹೋದವ್ರಿಗೆಲ್ಲ ಮಾಡ್ದ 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 ಆತ್. ಮನ್ಯಾಗ ಹೆಂಡ್ತಿನ್ ಹೆಂಗ್ ನೋಡುದಂತ ಗೊತ್ತಿಲ್ಲ ಅವಂಗಾರ.
ಇದು ನಾ ಯಾಕಂದ್ರ ಇದ್ ನನ್ ಮನಿನು, ಇನ್ನ ನಿಮ್ ಮನಿ ಹೆಂಗ್ ಇರ್ತೈತಿ? ಈಗ ನಾನು ಫಸ್ಟ್ ಹುಟ್ಟಿ ಬೆಳ್ದೇನ್ರಿ, ನಾನು ಮಗಳ.
ನಿನ್ನ ಕೊಟ್ಟೈತ್ ಅನ್ಬೇಕ, ನಿನ್ ಗಂಡ ಮನ್ಯಾಗ ಕಷ್ಟ ಅನ್ಸೋಕ ನಿನ್ ಗಂಡ ಮನ್ಯಾಗ ಇರ್ಬೇಕ.
ಹಾ,
ಅದನ್ ಬಿಟ್ಟ ಬಂದ್ ಕೆಸ ತವ್ರ ಮನ್ಯಾಗ ಹೇಳ ಕೆಸ ಅಣ್ಣನಂತೆ ರೊಕ್ಕ ಇಸ್ಕೊಂಡ್ ಹೋಗೋದು ಹದ್ದಲ್ಲ ಅದ.
ಯಾಕ್ರಿ ನೀವು ದುಡಿತೀರಿ ಇಲ್ಲ ನಮ್ಮ ಅಣ್ಣ ದುಡಿತಾನ?
ಯಾರ್ ದುಡಿಲಿ ಬಿಡ್ಲಿ, ಯಾಕ ನನ್ ಗಂಡ ಅಲ್ಲವ?
ಹಾ, ನಿಮ್ಕಿ ಮುಂಚೆ ಪೈಲ ನಮ್ಮ ಅಣ್ಣ ಅದಾನ್ರಿ ಅವನ.
ತಾಳಿ ಕಟ್ಟಿ ಮಾಡ್ಕೊಂಡ್ ಬಂದ ನಾನು.
ಏನ ಹಾ,
ಹಂಗಂತೇಳಿ ಇದ್ದಿದ್ದು ಬಿದ್ದಿದ್ದೆಲ್ಲ ಹೋಯ್ತಿ. ನಾ ನಿನ್ ಗಂಡನ್ ತಂಗಿ ಬಂದ್ ಕೆಸ ನಿನ್ ಮನ್ಯಾಗ ಇದನ್ನೆಲ್ಲ ಕೊಡಂದ್ರ ಕೊಡ್ತೀಯ? ಏನ್ ಮಾತಾಡ್ತೀಯ ಅಂಬಲ್?
ದೇವ್ರ ನಿಮಗ್ ಕೊಟ್ಟಾನ ಅಂತ ಮಾತಾಡತ್ತೀರಿ. ಈಗ ನಮ್ದು ಕಷ್ಟ ಐತೆ ಅಂತ ಹೇಳಿ ನೀವ್ ಹಿಂಗ್ ಮಾತಾಡತ್ತೀರಿ ಏನ್ರಿ? ಅರ್ಥ ಮಾಡ್ಕೋರಿ ನೀವು.
ನಿನ್ ಕಷ್ಟ ಇದ್ದಿದ್ದಕ್ಕೆ ಏನ್ ಮಾತಾಡ್ತಿಲ್ಲ ನಾನ. ನನ್ನ ಮನೆಗೆ ರೊಕ್ಕ ನನ್ನ ಗಂಡನ್ ಕಿಸ್ಕೊಕ್ ಬಂದಿಲ್ಲ, ಅದಕ್ ಮಾತಾಡಕತ್ತಾನಿ. ಒಯ್ದ ಏನ್ ಮಾಡ್ತಿ ಬಿಡ, ಯಾಕಂತಂದ್ರ ಪುಕ್ಷಟ್ಟಿಲ್ಲ. ಯಾರ ದುಡಿತಾರ, ಯಾರ ಇದನ್ ಮಾಡ್ತಾರ. ಅಟ್ ನಿನಗ ಮಾನ ಮರ್ಯಾದೆ ನಾಚಿಕೆ ಅನ್ನೋದಿದ್ರ ತಾಸ್ ನಿಂದ್ರಾಕ್ ಹೋಗ್ಬೇಡ ನನ್ನ ಮನ್ಯಾಗ. ಹೋಗ ಹೋಗ್ ನಿನ್ ಗಂಡ ಜೊತೆ ದುಡು ಸಾಲ ಹರ್ಕೊಳಕ್ ಹೋಗ್. ಇಂತ ನಾಚಿಲ್ದಾರ ಯಾಮಲ್ ನಿನ್ ಚೀಲ ಒಯ್ಯ. ದಯವಿಟ್ಟು ಹೊಳ್ಳ ಬಂದ್ ಕೆಸ ನಮ್ಗ್ ತೊಂದ್ರೆ ಕೊಡ್ಬೇಡ. ನಾ ಹಂಗಂದೇನಿ ಹಿಂಗಂದೇನಂತೆ ದಾರ್ಯಾಗ ಬೆಟ್ಟದ ನಿಮ್ಮ ಅಣ್ಣನ ಮುಂದೆ ಹೇಳಿದಂದ್ರ ನಿಮ್ಮ ಅಣ್ಣಂದರ ಸಾವ ನಂದರ ಸಾವ ನೆನ್ಪಿಟ್ಕೋ.
ಏಯ್ ತಂಗಿ, ಯಾವಾಗ ಬಂದೀನಿ? ಏನಾತ?
ಇಲ್ಲ ಈಗ ಬಂದ ನೋಡ್ರಿದ.
ಏನಿಲ್ಲ,
ಏ ನಡಿವ ತಂಗಿ, ನಡಿಯ ಒಳಗ್ ನಡಿಯ.
ಮತ್ತೇನ್ ಈ ಕಡೆ ಹೊಳ್ ನಿಂತಲ್ಲ? ನಡಿ ಒಳಗ್ ನಡಿ.
ಚಾ ಕುಡ್ದು ಇದನ್ ಮಾಡಕ್ಕೆ ನಡಿವ ಒಳಗಂತಂದೇನಿ, ಹಂಗ ಹೊರಗೆ ಎದ್ ಬಂದ ಬಿಟ್ಟ. ನಡಿವ ಒಳಗ್ ನಡಿಯ.
ನಡಿ, ಒಳಗ್ ಕರ್ಕೊಬಾರ್ದು ಆಕಿಗೆ.
ಏ ನಾ ನೋಡೇ ಇಲ್ಲ ಅಕ್ಕಿನೇ. ಹಂಗ ಒಂದ ಮಾತ್ ಹೇರಿ ಬಿಡುದಿಲ್ಲ ನಿನ್ನ.
ಗೊತ್ತಾಗಂಗಿಲ್ಲ, ಒಳಗ್ ಕರಿಬೇಕು ನಿನಗ.
ಒಂದ ಮಾತ್ ನಿಮ್ಮ ಅಣ್ಣನ ಮುಂದ್ ಹೇಳಿದಿ, ನಿಮ್ಮ ಅಣ್ಣನ ಹೆನಾರ ನೋಡ್ತಿ ನಂದರ ನೋಡ್ತಿ. ಕುಂಡ್ರ ಮಾತಾಡ ಕುಂಡ್ರ. ಎಷ್ಟ್ ಸಾವಿರ ನೋಡ್ರಿ ಸತ್ಯಕದ ಹುಡುಗಿ. ಹಣ್ಣತ್ ಏನ್ ತಗೊಂಬಂದಿರನ?
ನೋಡಿ, ನಿನ್ ಗಂಡ ಫೋನ್ ಹಚ್ಚಿದ್ದ ತಗೋ.
ತಿನ್ನುವ
ಬ್ಯಾಡ್ರಿ
ಏ ಕಟ್ ಮಾಡ್ಕೊಂಬರೋ.
ಕಟ್ ಮಾಡ್ಕೊಂಬರ್ಲಿ.
ಹಾ, ಏ ಕಟ್ ಮಾಡ್ಕೊಂಡ್ ಬರೋ, ನೀ ತಿಂತಾಳಕಿ.
ಬ್ಯಾಡ್ರಿ ವೈನಿ,
ಯಾವ ಬ್ಯಾಡ ಅಂತ ಬಿಡಕಿ. ಮತ್ತೇನ್ ಬೇಕು ಅವನಿಗೆ? ಏನಾರ ಮಾಡ್ಕೊಡ್ಲಿ ಬಿಸಿದ?
ಏನು ಬ್ಯಾಡ್ರಿ,
ಒಂದ್ ನಾಲ್ಕು ರೊಟ್ಟಿ ಮಾಡ್ಲಿ, ರೊಟ್ಟಿ ಮತ್ತ ಎಣ್ಗಾಯಿ ಪಲ್ಯ ಮಾಡ್ಲಿ. ಈ ಸತ್ಯಕ್ ಬಾಳ ಸೊರ್ಗಿದಿ ನೋಡ್ ನೀ, ತಿಂದ್ರು ಆರಾಮ್ ಇರೋದ್ ಬಿಟ್ಟು ಯಾಕೆ ತಲೆ ಕೆಡ್ಸ್ಕೊತಿ?
ಬೇಡ ವೈನಿ, ಏನು ಬೇಡ.
ನಿಮ್ಮ ಮನೆಯವ್ರ ಎಲ್ಲ ಹೇಳ್ಯಾರ, ಒಂದ್ 4 ದಿನ ಇಲ್ಲೇ ಇರ್ನಿ ಆರಾಮ, ನಾ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತೇನೆ. ಅದು ಏನು ಚಿಂತೆ ಮಾಡಕ್ ಹೋಗ್ಬೇಡ,
ಹಾ, ಏನ್ ಚಿಂತಿ ಮಾಡಕ್ ಹೋಗ್ಬೇಡವ. ನಿಮ್ಮ ಅಣ್ಣ ಇರ್ಬೇಕಾರೆ ಯಾಕೆ ಚಿಂತಿ ಮಾಡ್ತೀನಿ ನೀನ? ಒಟ್ಟ ತಲೆ ಕೆಡ್ಸ್ಕೊಬೇಡ ನೀ, ಆರಾಮ್ ತಿಂದು ಆರಾಮ್ ಇರ್ ನೋಡ್ ನೀ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡ. ಹೇಳ ಕಕಾಮರಿ ತಕೊಂಡ್ ಕ್ಯಾಸ ಇದನ್ನ ಒಳಗ್ ನಾಷ್ಟಾತಿ ಮಾಡಕ್ಕೆ ಏನಾರ ತಿನ್ನಂಕೆ.
ಹೋಗು ಒಳಗ್ ಹೋಗ.
ಪಾಪ ಬಾಳ ಸೊರ್ಗಿದ ನೋಡ್ರಿ ಸತ್ಯಕ.
ಏನ್ ಹೇಳಿಲ್ಲ? ಏನಾರ ಪ್ರಾಬ್ಲಮ್ ಆಗಿದ್ದೆ?
ಏನ್ ಹೇಳಿಲ್ರಿಪ್ಪ ಆಕೆ ಪಾಪ, ಏನಾಗೈತಿ ಆಂಬಲ ನೋಡು.
ನನ್ ಮುಂದೆ ಏನ್ ಹೇಳಿಲ್ಲ ಅವಳು.
ನಾನು ಚಾ ನಾಷ್ಟ ಹಾಕಿ ಕೊಡ್ತೇನೆ, ತಿಂದ ಆದ್ಮೇಲೆ ಏನಾರ ಕೇಳೋಣ. ಜೂ ಮರಗ ಆಯ್ತ್, ಬಾಳ ಸೊರ್ಗೈತಿ ಸತ್ಯಕ್ ಹುಡುಗಿ.
ನೋಡಿ ಕೇಳ. ಹೌದಾ?
ಹ್ಮ್
ನಾನು ಬಾವ ಬಾವ ಅಂದ್ರೆ ಬರಂಗಿಲ್ಲ, ಏನಿಲ್ಲ.
ಹ್ಮ್ ನೀವಾರ ಹೋರ್ ಒಂದಿಟ್ ಕೇಳೋರಿ.
ಕೇಳೋ ಕೇಳೋಗ ಲಕ್ಷ ಗಂಟ್ಲೆ ರೊಕ್ಕ ಏನೇನು ನಿಮ್ಮ ಅಜ್ಜ ಕೊಡ್ತಿದ್ದಾನೆ ಯಾಂಬಲ್, ತಂಗಿ ಕೊಡಾಕ್ ನಿಂತಾನ. ತಂಗಿ ಹೆಂಗ್ ಕೊಡ್ತೀನಿ ನಾನು ನೋಡ್ತೇನೆ, ಅಕ್ಕಿ ಹೆಂಗಿರ್ತಾಳ ನಾನು ನೋಡ್ತೇನೆ.
ಯಾಕ ನನ್ ಮಗಳ
ಯಾಕಿಲ್ಲ ಒಬ್ಬ
ಯಾಕೆ ಸಪ್ ಮಾಡ್ಕೊಂಡ್ ಕುಂತಿಯಲ್ ಮಕ?
ಎಲ್ಲಿ ಸಪ್ಪ ಬಿಡುವೆ.
ಏನ ಮಗಳ, ಎದಕ್ ಬಂದಾಳ ಆಕಿ?
ಅದ ಇವ್ರ ತಂಗಿ ಬಂದಾಳಲ್ಲ, ಬಂದ್ ಕೆಸ್ ಜೀವ ತಿನ್ನತ್ತ 2 ಲಕ್ಷ ರೂಪಾಯಿ ಬೇಕಂತಕಿಗೆವ. 2 ಲಕ್ಷ ರೂಪಾಯಿ ಮನಿಂದ ಕೊಟ್ಟು ಹೋಗುದ ಇತ್ತು ಬಾಯಲ್ಲಿ.
ಹ್ಮ್.
ದರಿದ್ರ ಹೆಣ್ಣ ಗಂಡ ಮನೆಗಿದ್ದು ಬಾಳ ಮಾಡ್ಬೇಕಿಲ್ಲ, ಬಂದ್ ಕ್ಯಾಸ್ ಇಲ್ಲಿ ನಮ್ಮ ಮನ್ಯಾಗ ರೊಕ್ಕ ಇಸ್ಕೊಂಡ್ ಹೋಗಕ್ ನೋಡ್.
ಏನ್ ಹೊಕ್ಕ ಅಂತ ನೀ ಇರ್ತಾಳ ಅಂತ ಆಕಿ?
ಇನ್ನ 4 ದಿನ ಇರಾಕಂತ ಇವ್ ಅದಾನಲ್ಲ, 4 ದಿನ ಇನ್ನ ತಂಗಿನ ಇಟ್ಕೊಂಡ್ ಕ್ಯಾಸ 2 ಲಕ್ಷ ರೂಪಾಯಿ ಆಕಿ ಕೊಟ್ಟು ಕಳ್ಸಾವ.
ಹ್ಮ್. ಎಲ್ಲಿಂದ್ರ ಕೊಡ್ತಾನಂತ, ಎಲ್ಲಿಂದ್ರ ಬರ್ತೈತೆ ನನ್ ಮಗಳ?
ಎಲ್ಲೆಂತ್ರಿ ಕೊಡ್ತಾ ಇದ್ದಾನೆ ಆಂಬಲ್.
ಹಾ, ಇಲ್ಲಿ ತಿನ್ನಾಕ ಉಣ್ಣಾಕ ಕೂಳಿಲ್ಲ, 2 ಲಕ್ಷ ರೂಪಾಯಿ ಎಲ್ಲಿಂದ್ರ ಬರ್ತೈತೆ ಕೊಡಾಕ ಆಕಿಗೆ?
ಮುಂದ್ ಮಕ್ಕಳ ಮರಿ ಆದ್ಮ್ಯಾಲ ಅದ ಆಕಿ ಸಂಬಂಧ ಸಾಯಾಕತ್ತಾನ ತಂಗಿ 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 ಅಂತೇಳಿ.
ಹಾ, ಯಾಕ ಹೆಂಡತಿದ್ ಕಳ್ಳಿಲ್ಲನ ಇವಂಗ?
ಕಳ್ಳದಿದ್ರ ನಾನು ಹೇಳಿ ಕೇಳಿ ಕೊಡ್ತಿದ್ದ, ಹೇಳ್ದ ಕೇಳ್ದ ಕೊಡ್ತಿರ್ಕೆಲ್ಲ.
ಎಲ್ಲಿ ಹೋಗ್ಯಾನೀಗ ಅವ?
ಎಲ್ಲ ಹರ್ಗ್ಯಾಡಕ್ ಹೋಗೈತು, ಒಳಗಿದಾನ ಎಲ್ಲಿ ಹೋಕಾನ ಯಾಕ ಒಳಗದಾನ. ತಂಗಿ ಬಂದಾಳಲ್ಲ, ತಂಗಿ ಕರ್ಕೊಂಡ್ ಹೋಗ್ಯಾನ.
ಆಕಿ ಗೊತ್ತಾಗುದಿಲ್ಲ ಅನ್ನ ಹೆಂಗ ಏನ?
ನನಗ್ ಏನ್ ಮಾಡ್ತೀನಿ ನಂಗೆ ಗೊತ್ತಿಲ್ವಾ ನೀ? ಆಕಿ ಯಾರ್ದಿಂದಾಗ ಮನಿ ಬಿಡ್ಬೇಕ್ ನೋಡ್.
ಕರಸ್, ನಿನ್ನ ಗಂಡ ಎಲ್ಲಿ ಅದನ್ನ ಕರಸ್, ನಾ ಮಾತಾಡ್ತೀನಿ.
ನೀ ಅವ್ನ ಮುಂದೆ ಏನ್ ಅನ್ದಂಗ ತಂಗಿನೋ ಸ್ವಲ್ಪ ಅವ್ನ ಮುಂದೆ ಬೈದ್ರ ಅವಂಗ ತ್ರಾಸ ಆಗ್ತೈತಿ, ಉರಿತೈತಿ ಅವಂಗ. ಅವ್ನ ಮುಂದೆ ಏನು ಅನ್ನಕ್ ಹೋಗ್ಬೇಡ. ಅವ್ನ ಮುಂದೆ ಅನ್ನದಂಗನ ಆಕಿನ ಮನಿ ಬಿಟ್ಟು ಹೊರಗ್ ಹಾಕ್ಬೇಕು.
ಆತು ನನ್ನ ಮಗಳ, ನಿನ್ನ ಗಂಡಗ್ ಕರಸ, ನಾ ಏನಿದ್ ನಾಲ್ಕು ಮಾತು ಮಾತಾಡ್ತೀನಿ.
ತಂಗವ್ವ
ಹೇಳಣ್ಣ.
ತಗೋ
ಬೇಡಣ್ಣ,
ತಗೋ, ನಿನ್ ಸಲುವಾಗಿ ನಾ ಅಷ್ಟು ಪ್ರೀತಿಲಿಂದ ತಂದೆ, ತಗೋ ಒಂದು ಪೀಸ್ ತಿನ್ನ.
ತಿನ್ನಾಕ ಮನ್ಸಿಲ್ಲ ಬಿಡಣ್ಣ.
ಈಗ ಏನಾರ ಆಗ್ಲಿ ತಗೋ, ಪಟ್ನ ತಗೋ. ಇಲ್ಲ ತಗೋ, ಕಷ್ಟ ಎಲ್ಲರಿಗೂ ಬರುದ, ಸಂಭಾಳ್ಸ್ಕೊಂಡು ಹೋಗ್ಬೇಕು. ನಾ ಹೇಳೇನಲ್ಲ ನಿಮ್ಮ ಮನೆಯವ್ರಿಗೆ, 4 ದಿನ ಇಟ್ಕೊಂತೇನೆ ಆಮೇಲೆ ಕಳಿಸ್ತೇನೆ ರೀ ಅಂತೇಳಿ. ನೀ ಎಷ್ಟಾಗ ಸಪ್ಪದಿ, ಏನಾತ್ ಹೇಳ ಇದ್ದಿದ್ದ.
ಏನ್ ಮಾಡೋದಣ್ಣ, ಏನು ಹೇಳಾಕ ಬರ್ಲಾರ್ದಂಗ ಆಗ್ಬಿಟ್ಟೈತಿ ಜೀವನ. ಯಾರಿಗೇನ್ ಹೇಳ್ಬೇಕು, ಯಾರಿಗೇನ್ ಅನ್ಬೇಕು, ಗಂಡಗ್ ಹೇಳ್ಬೇಕು, ಯಾರಿಗೇನ್ ಮಾತಾಡ್ಬೇಕು ಅನ್ನೋದ ಗೊತ್ತಿಲ್ಲ ನನಗೆ.
ನಿಮ್ಮ ಅಣ್ಣ ಅದಾನಲ್ಲ, ನಿಮ್ಮ ಅಣ್ಣನ ಮುಂದೆ ಹೇಳ.
ಅಣ್ಣನ ಮುಂದೆ ಎಷ್ಟಂತ ಹೇಳೋದಣ್ಣ, ಎಷ್ಟಂತ ಕಷ್ಟ ನಮ್ಮ ಮನಿದ್ ಹೇಳಿ ನಾನು.
ಅದು ಇರುದ ಎಲ್ಲಾರ ಮನೆ ಕಷ್ಟ.
ಈಗ ಕೊಟ್ಟಿದ್ ಮನಿಗೆ ಹೋಗ್ಯಾವಂತಂದ್ರ ನಾವು ಎಲ್ಲ ಕಷ್ಟ ಆಗ್ಲಿ ದುಃಖ ಆಗ್ಲಿ ಎಲ್ಲ ನಾವು ಸೋಸ್ಬೇಕ.
ಈಗ ನನ್
ತವ್ರ ಮನಿಗ ಅಂದು ಅನ್ನೋದು ತಪ್ಪು ನಾವು ಹೇಳಿ.
ಹಂಗ ಇರಂಗಿಲ್ಲ ಅದು. ಈಗ ನಿಮ್ಮ ಹಿಂದೆ ಮುಂದೆ ಯಾರು ಇಲ್ಲ ಅಂದ್ರೆ ಯಾರ ಮುಂದೆ ಹೇಳಕ್ ಬರಂಗಿಲ್ಲ. ನಿಮ್ಮ ಅಣ್ಣ ಅದಾನಲ್ಲ ಈಗ.
ಆದ್ರೂ ಬಾರಾನ ಅಣ್ಣ, ನಾವು ಹೇಳುದ ಬಂದ್ ನಿಂಗ ಇರುದ ಮನ್ಯಾಗ ಭಾರ ಆಗ್ಬಿಡ್ತೇವ್ ನಾವು. ಯಾರಿಗ್ಯಾರ ನಮ್ಗ ಇದ್ ಮಾಡೋಂಗಿಲ್ಲ.
ಅಣ್ಣಗ ತಂಗಿ ಯಾವತ್ತು ಭಾರ ಆಗಂಗಿಲ್ಲ. ಏನು ಚಿಂತೆ ಮಾಡಬೇಡ, ತಗೋ
ಆಯ್ತಣ್ಣ, ಸಾಕು.
ತಗೋತೀನಿ. ನೀ ನಕ್ಕೊಂತ ಇದ್ರೆ ನಾನು ನಕ್ಕೊಂತ ಇರ್ತೀನಿ, ತಗೋ.
ಅಲ್ಲ, ಅಷ್ಟು ಸಾಲ ಹೆಂಗಾತದ ಒಮ್ಮಿಂದೊಮ್ಮೆ?
ನನ್ಗ ಗೊತ್ತಿಲ್ಲ ಅಣ್ಣ ಅದು ಹೆಂಗಾಗೈತೆ ಅಂತೇಳಿ.
ನಿಮ್ಮ ಮನೆಯವ್ರು ಬರೋಬ್ಬರಿ ಅದಾರಲ್ವ?
ಮನೆಯವರು ಒಂದಿನ ಸರಿ ಇದ್ರ ಒಂದ್ ಮನೆ ಒಂದಿನ ಸರಿ ಇರೋಂಗಿಲ್ಲ.
ಇರ್ಲಿ, ಅವ್ರಿಗೂ ಬುದ್ಧಿ ಬರ್ತೈತಿ, ಸಂಭಾಳ್ಸ್ಕೊಂಡು ಹೋಗ್ಕಾರ. ನೀರೇ ಅಲ್ಲಿ ಆರಾಮ್ 4 ದಿನ ಇರೋ, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಅವರು ಅಲ್ಲಿ ಕೆಲ್ಸದ ಮ್ಯಾಗ ಆರಾಮ ಇರ್ತಾರ.
ಸರಿ ಅಣ್ಣ,
ತಗೋ ತಗೋ ಹಿಡ್ಕೋ, ತಿನ್ನ ಆರಾಮ್.
ಸಾಕಣ್ಣ ಇದು.
ಯಾವಾಗ ಬಂದ್ರಿ ಅಥವಾ?
ಆಗಲೇ ಬಂದೇನಪ್ಪ. ಏನ್ ಹಳೆ ಆರಾಮದಿ?
ಹಾಂ ಆರಾಮದಿರಿ, ನೀವು ಆರಾಮದಿರಲ್ರಿ?
ಹಾಂ, ಆರಾಮದಿ.
ನಿಮ್ಮ ಚಾ ನೀರು ಕೊಡ್ಲಿಲ್ರಿ?
ಹಾಂ, ಕೊಟ್ಟಾಳಪ್ಪ, ಚಾ ಮಾಡ್ಕೊಡ್ಬೇಕು.
ಬಾವ ತಂಗಿ ಕುಂದ್ರ ಬಾ, ಈ ಕಡೆ ಬಾ ಅಲ್ಲಂದ್ರ.
ಇಲ್ಲ, ಆರಾಮದಿರಿ?
ಹ್ಞೂ, ಆರಾಮದೇನವ, ನೀ ಆರಾಮದಿ?
ಹ್ಞೂ
ಯಾಕವ್ವ ದಿಢೀರ್ನಂತ ಇತ್ತಾಗ ಹೊಳ್ಳಿ?
ಏನಿಲ್ರಿ, ಸ್ವಲ್ಪ ಮನ್ಯಾಗ ಇದಾಗೈತಂತೆ, ನಾನು 4 ದಿನ ಕಳಿಸ್ಕೊಡ್ರಿಪ್ಪ ಅಂದಿದ್ದೆ, ಅದಕ್ಕೆ ಬಂದ.
ಏನೋ ನಿನ್ ಗಂಡ ಆರಾಮದಾನ?
ಹ್ಞೂ ಆರಾಮದಾರ್ರಿ ನಮ್ಮ ಮನೆಯವ್ರು.
ತಗೋರಿ ಚಾ ಕೊಡ್ರಿ. ನಿಮ್ ತಂಗಿ ಚಾ ಕೊಡ್ರಿ.
ಚಾ ತಂದಿ? ತಗೋಬೇ ತಂಗಿ.
ತಗೋರಿ ಚಾ.
ಬೇಡ ಅಣ್ಣ ಚಾ.
ಏ ಸ್ವಲ್ಪ ಕುಡಿ,
ಬಿಸಿ ಕೊಡ್ಲಿ.
ಬೇಡ, ಚಾ ಕುಡಿ.
ಹ್ಞೂ ಹ್ಞೂ
ಕುಡಿವಾ ಚಾ ಕುಡಿ, ಕುಡಿ ತಂಗಿ ಚಾ ಕುಡಿವಾ.
ಕುಡಿ ನನ್ನ ಮಗಳ, ಕುಡಿ.
ಹಿಂಗ ಒಂದಿಟ್ಟು ಉಳಿದ್ರೆ ಸಾಕ, ನಿದ್ದೆ ಹತ್ತೈತ್ ನೋಡ್.
ಆರಾಮ್ ಇರ್ತಾಳ ಮನ್ಯಾಗ ಒಬ್ಬಾಕೆ, ಮತ್ ನಿದ್ದೆ ಮಾಡ್ಲಾರ್ದ ಏನ್ ಮಾಡ್ತಾಳ?
ಹೌದ್ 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 ಬಿಡ್ರಿ ನೀವರ. ಮತ್ತ ಅಲ್ಲೆಲ್ಲ ಹೋಗ್ಕನ್ನ ಹತ್ತಿರಲ್ಲ, ನೀವು ಹೋಗೇ ಇಲ್ಲ.
ಕ್ಯಾನ್ಸಲ್ ಆತ. ಈಗ ಹೋಗಿ ಮಾರ್ಕೆಟಿಗೆ ಏನಾರ ಮಟನ್ ತರ್ತೇನಿ, ಚಲೋತ್ನಾಗ ಮಾಡಿ ತಂಗಿಗೆ.
ಹ್ಮ್ ಹ್ಮ್ ಹಾ ಹೋರ್ಲಾ ತಂಗಿ, ಚಂದಂಗ್ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಫ್ರೈ ಐತಿ ಮಾಡ್ತೇನೆ ಅವ. ಫ್ರೈ ಮಾಡಿ ನಿಂಗ್ ಬರ್ತಲ್ಲ ಅದ್ ಮಾಡಾಕೆವ.
ನನ್ಗೆ ಬರಂಗಿಲ್ಲ ನನ್ನ ಮಗಳ, ನೀ ನನ್ನ ಮಾಡ್ತೀನಿ ಸ್ವ.
ಏನ ಮಾಡ್ತೇನೆ ಬಾ, ಹೆಂಗ್ ಬೇಕಂಗ್ ಮಾಡ್ತೇನೆ ಬಿಸಿ ರೊಟ್ಟಿ.
ನಾದ್ನೆ ಭಾಳ ದಿವ್ಸಕ್ಕೆ ಬಂದಾಳೆ ಇವ ನಾದ್ನಿ.
ಏನ್ ಮಾಡ್ತೇನವ, ಮಾಡ್ತೇನಿ ಮಾಡ್ತೇನೆ. ಹೋಗ್ ಬರೋರ್ರಿ ನೀವ,
ಅಲ್ಲಿ ಉಂಡಾಳೋ
ಹ್ಞೂ
ಹೋಗ್ ಬರೋರು.
ಇಲ್ಲೋ, ಏನು ಉಪವಾಸ ಅದಾಳೋ.
ಸಟಕ್ನ ಬರತ್ತ.
ಹಾಂ ಬರ್ತೇನೆ.
ಅವಕ್ ಏನೇನ್ ಚಿಕನ್ ಹಾಕಕ್ಕ ಸಾಮಾನ್ ಬೇಕಲ್ಲ ಅವನ್ನೆಲ್ಲ ತಗೊಂಬರ್ರಿ.
ಹ್ಞೂ ಮಸಾಲ ಅದು ಎಲ್ಲ ತರ್ತೇನೆ ತಗೋ. ಏನಾರು ಬೇಕಂತ ಫೋನ್ ಮಾಡ.
ಮಾಡ್ತೇನೆ ಫೋನ್. ಇನ್ನ ಏನೇನ್ ಬೇಕಲ್ಲ ಅವಕ್ಕೆಲ್ಲ ಹೇಳ್ತಾನ, ತಗೊಂಬರೋನ್ಕ್ಯಾ ಮಾಡಿ ಬಡಿತೇನಿ, ತಿಂದು ಹೋಗ್ಲಿ. ಯಾರ್ ಮನಿ ಮುರಿಬೇಕಂತ ಬಂದಾಳೆ ಆಂಬಲ್.
ಯಪ್ಪ ದೇವ್ರೆ, ನಂಗೆ ಎಂತಾರ ಕೈಯಾಗ ಸಿಗಿಸಿ ಹೋದಿಪ್ಪ. ಈ ವೈನಿ ನೋಡಿದ್ರ 4 ದಿನ ತವ್ರ ಮನಿಗ್ ಬಂದೇನಿ, ಚಂದಾಗಿ ಇದ್ದು ಹೋಗೇನಂತಂದ್ರ ನನಗೆ ಅದು ನೆಲಿ ಇಲ್ಲ. ಗಂಡ ನೋಡಿದ್ರ ಹಂಗ, ಅಣ್ಣನ ಮುಂದೆ ಏನಾರ ಹೇಳ್ಕೋಬೇಕಂತಂದ್ರ ಅಣ್ಣನ ಮುಂದೆ ಏನು ಹೇಳ್ಕೊಳಕ್ ಆಗಂಗಿಲ್ಲ. ಏನ್ ಮಾಡ್ಲಿ, ನಂಗೆ ತಾಯರ ಇದ್ದಿದ್ರ ನನ್ ಕಷ್ಟ ದುಃಖರ ಕೇಳ್ತಿದ್ಲ, ಅಕ್ಕಿನೂ ಇಲ್ಲ ನನ್ಗ.
ಹೋಗಿದ್ ನೋಡುವ.
ಏನ್ ಮಾಡೋದವ ನೋಡು, ಮನ್ಯಾಗ ಮಾಡಿ ಹಾಕು ತಿನ್ನಸ್ ಅಂತ ಗಂಡ ಏನೈತಿ ಮನ್ಯಾಗ ಏನ್ ಮಾಡಿ ಹಾಕ.
ಏನು ಕುದಿಸಿಟ್ಟಿಲ್ಲ ನಾನು, ಏನು ಕುದಿಸಿಟ್ಟಿಲ್ಲ.
ನೀ ಏನ್ ಮಾಡೋದ್ ಬೇಕಾಗಿಲ್ಲ ನನಗ. ನನ್ನ ಮನಿ ನಾ ಮಾಡ್ಕೊಂಡ್ ತಿಂತೀನಿ, ನಮ್ಮ ಅಣ್ಣ ತಂದ್ ಇಟ್ಟಾನ ಹಾಕ್ಯಾನ ಮಾಡ್ಕೊಂಡ್ ತಿಂತೀನಿ.
ಮನಿ ನೀ ಕೊಟ್ಟ ಕಟ್ಟೆ ಅಲ್ಲ ಅವಂದ ನಿಂದ ಮನಿ.
ತಾಳಿ ಪಳಿ ಹಿಡದ ಮಾತಾಡಕ್ ಹೋಗ್ಬೇಡ ವೈನಿ, ಹೇಳತ್ತೀನಿ ಮೊದ್ಲ ಮಾತ. ನಿಂದ್ ಎಷ್ಟೈತೆ ಅಷ್ಟ ಮನೆ ಮಾಡೋದು ತಿನ್ನೋದು ಅಷ್ಟೇ ಇರುದ.
ಮನಿ ನಂದೈತೆ, ಬಾಳ್ ಮಾತಾಡಂದ್ರ ನೀನು ನೋಡ್ ಮತ್ತ. ಮನಿ ಮಾಲಕ್ತಿ ನಾ ಅದೇನೆ, ಕಟ್ಕೊಂಡ್ ನಾ ಬಂದೇನೆ.
ನೀನು ಬಾಳ
ನೀ ಯಾವ ಮನಿ ಹೋಗಿದ್ರ ಆ ಮನೆ ಹಚ್ಚಾರ ಆಯ್ತ. ಹೇಳುವ ಬೇಕಿಗೆ
ನೀ ಚೀರಾಡಕ್ ಹೋಗ್ಬೇಡ, ಚೀರಾಡಕ್ ಹೋಗ್ಬೇಡ ನೀ ನನಗ.
ಅಲ್ಲ ತಂಗ್ಯವ್ವ, ನಿಮ್ಮ ಅಣ್ಣ ಕೇಳ ಸಂತಿ ಮಾಡ್ಕೊಂಡ್ ತಂದ್ ಕೊಡಂತ ಮಟನ್ ತಂದ್ ಕೊಡ್ತೇನೆ.
ಯಾರ್ ಚೀರಾಡಕತ್ತಾರ?
ಎಲ್ಲಿದ ನಿನ್ ಅಣ್ಣ? ಈ ಪತ್ತೆ ಇಲ್ಲಲ್ಲ, ಎಲ್ಲಿ ಮಾಡಿರ್ತಾಳ ನನ್ ಮಗಳ ನಿನಗ?
ನೀವ್ ಮಾತಾಡ್ಬೇಡ್ರಿ, ನೀವ್ ನಡಕ್ ಮಾತಾಡಕ್ ಹೋಗ್ಬೇಡ್ರಿ.
ಆ ಬಾಳೆ ಎಲ್ಲ ಈಕಿಗೆ ಬಡ್ತಾರಲ್ಲ, ಮತ್ತೆ ನನಗೆ ನಿಂತಾರ. ಇದ್ದಿದ್ದು ಬದಿದ್ದು ಬಾಳೆ ಎಲ್ಲ ಈಕಿಗೆ ಬಡಿಯೋದ.
ಏನಪ್ಪಾ ದೇವ್ರೆ,
ನಾವೀಗ ಅಡ್ಡಾಡೋದ್ ಹಿಂಗ್ ಬಿಕಾರಿಗತೆ.
ಚಿಂತಿ ಮಾಡ್ಕೊಂಡು ಹೊರ ಪಡ್ಸಲೆ ಕುಂದ್ರು, ಬಂದ್ ಅಡ್ಗಿ ಕೋಣೆಯಾಗ ಅಳೋದು ಏನಿದ್ ನನ್ ಮಗಳ ಪರಿಸ್ಥಿತಿ ಹಿಂಗ್ ಮಾಡಿದ್ರ?
ನೀವ್ ಯಾಕ್ ಬಿಕಾರಿಗತೆ ಇರ್ಬೇಕ?
ಅರ್ಧ ಆತ ನಮ್ಮ ಮನಿ ದರಿದ್ರ ಹಚ್ಚಾಕತ್ತಾಳ. 8 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ ನಾಚಿಕೆ ನಿನ್ನಂಗ ಇದ್ದಿದ್ರ ನಾನು ತವ್ರ ಮನಿಗ್ ಹೋಗಿರ್ಕೆಲ್ಲ ನಾನು.
ನಾವ ನಾಚಿಕೆ ಮಾನ ಮರ್ಯಾದಿ ಬಿಟ್ಟು ನಿಂತಿಲ್ಲ ಈ ತರ ಹರ್ಕೊಳೋದು.
ಅದಕ್ಕ ಬಂದ್ ಬಂದ್ ನಮ್ ಜೀವನ ಹಾಳ ಮಾಡಕತ್ತಿ. ನಿನ್ ನಿಯತ್ಲ ನಿಮ್ ಅಣ್ಣ ಅನ್ನೋದ ನಿನ್ ಪ್ರೀತಿ ತಂದ್ರ ನನ್ನ ಮನ್ಯಾಗ ತಾಸ್ ನಿಂದ್ರ ಬೋಡ. ಅಣ್ಣ ಅಣ್ಣ ನೀತಿ ಚೆನ್ನಾಗಿರತ್ತ ಹೋಗ.
ಗಂಡನ ಮನಿಗ್ ಕಳ್ಸು.
ನಾ ಯಾಕೆ ಹೋಗ್ಲಿ? ನನ್ ತವ್ರ ಮನಿ ಇದ, ನನ್ನ ಅಣ್ಣನ ಮನಿ, ನಿನಗೆ ಸಂಬಂಧ ಇರಂಗಿಲ್ಲ.
ಆತ್ ಬಂದಾಳ ಮುಗೀತು ತೋರ್ ಮನಿಗ.
ಬೆಂಕಿ ಹಚ್ಚಾಕ ನಿಂತಿದಿ
ನೀವು ಮಾತಾಡಕ್ ಹೋಗ್ಬೇಡ್ರಿ ನಡಕ್ ಬಂದ.
ನನ್
ನೀವ್ ನಡಕ ಬಾಯಿ ಹಾಕಕ್ ಹೋಗ್ಬೇಡ್ರಿ. ನಿಮ್ದ ಏನ್ ಇರ್ತೈತಿ ಮಗಳ ಜೊತೆ ಅಷ್ಟ ಮಾತಾಡೋದು ಇರ್ತೈತಿ. ಏನ್ರಿ?
ನೋಡ ನನ್ ಮಗಳ, ನೀನು ಮಗಳಿದ್ದಂಗ ನನ್ ಮಗಳಿಗೆ ಏನಾರ ಆದ್ ನೀ ನನ್ ಮಗಳ ತಂದು ಕೊಡ್ತೀಯೇನ?
ಹಾ, ಮಗಳಿದ್ದಾಗ
ನೀನ್ ಇವತ್ತಿನ ನಾಳೆ ಕೊಟ್ಟಿ ಮನಿಗ್ ಹೋಗಾಕ್ ನೀನ. ಕೊಟ್ಟ ಮನಿಗ್ ಹೋಗಿ ಗಂಡನ ಮನಿಗ್ ಹೋಗಿ ಹೌದ್ ಅನ್ನೋಂಗ ಬಾಳೆ ಮಾಡ್ಕೊಂಡ್ ತಿಂದು ಹೆಸರು ಗಳಸ್ಕೊ. ತೋರ್ ಮನಿಗ್ ಬಂದ್ ಬಂದ್ ಧಮ್ಕಿ ಕೊಟ್ಟು ಅಣ್ಣನ್ ಹಿಡ್ತ್ನ್ಯಾಗ ತಗೊಂಡು ನನ್ನ ಮಗಳ ನಿಗರ್ ಬಡಿದು ನಿನಗೇನ್ ಬರ್ತೈತ್ ಲಾಭ?
ನಿಮ್ ಮಗಳಿಗೆ ಎಲ್ಲಿ ನಿಗರ್ ಬಡಾತೀನಿ ನಾನ? ಎಲ್ಲಿ ನಮ್ಮ ಮನೆಗ್ ಧಮಕಿ ಕೊಡಾತೀನಿ ನಾನ?
ನೋಡ, ನಿನಗೂ ನೋಡ, ನನ್ ಮಗಳ್ ನೋಡ, ಹಂದಿ ಬಾತಂಗ್ ಬಾತಿ.
ಹಾ, ನನ್ನ ತವ್ರ ಮನಿ ಅಂತ ಹೇಳಿ ನಿಮ್ಗೇನ್ ತ್ರಾಸ ಆಗತೈತಿ?
ನನ್ ಮಗಳ ಜೋಡಿ ಆಗೈತಿ.
ನನ್ ಮನೆಯಿಂದ ನಾ ತಿನ್ನಾತೀನಿ, ನಿಮ್ ಮನೆಯಿಂದ ಏನ್ ಕುಳ್ ತಿನ್ನಾತಿಲ್ಲ ನಾ. ನಮ್ಮ ಅಣ್ಣ ಹಾಕಿ ತಿನ್ನಾತಿನ ಬಂದ.
ನಿಮ್ಮ ಅಣ್ಣ ಹಾಕಿ ತಿನ್ನಾಕತಿ ಅಂದ್ರೆ ಹೆಂಡತಿಗೂ ಹಂಗ ನೋಡ್ಕೋಬೇಕು, ನಿನಗೂ ಅಷ್ಟ ನೋಡ್ಕೋಬೇಕ. ತಂಗಿ ತಂಗಿ ಅಂತ ಮುದ್ದು ಮಾಡಿ ನೆತ್ತಿ ಮೇಲೆ ಕುಡ್ಸ್ಕೊಕತ್ತಾನ, ನನ್ನ ಮಗಳನ್ನ ಮೂಲೆ ಹೋಗ್ಯಾಕತ್ತಾನ.
ಇಲ್ವಾ? ಅಕ್ಕಿಗೆ ಒಟ್ಟ ನನ್ನ ಮನಿ ಮುರಿದ್ಬೇಕಾಗೈತಿ. ನನ್ನ ಮನಿ ಮುರಿದ್ರ ನಾ ಸಮಾಧಾನ ಅಕ್ಕಿಗೆ. ನಿಂಗ ಏನಾರ ನಿಮ್ಮ ಅಣ್ಣ ಜೀವಂತ ಇರ್ಬೇಕಂತಂದ್ರ ಮನಿ ಬಿಟ್ಟು ಹೋಗ, ಇಲ್ಲಂತಂದ್ರ ನಿಮ್ಮ ಅಣ್ಣನ ಹೆಣ ನೋಡ್ತೀನಿ, ನನ್ನ ನೋಡ್ತೀನಿ ನೋಡು. ಬಾಯ್, ಒಂದ್ ಚಾಯ್ ಕುಡಿ ಬಾಯ್.
ಅಪ್ಪ ದೇವ್ರೆ, ಯಾರಿಗೂ ಇಂತ ಹೆಣ್ಮಕ್ಳಿಗೆ ಪರಿಸ್ಥಿತಿ ಬರಬಾರ್ದಪ್ಪ. ಅಣ್ಣ ನಮ್ಮವ್ವ ಆದ್ರ ವೈನಿ ನಮ್ಮಕ್ಕ ಇರಂಗಿಲ್ಲ ದೇವ್ರೆ.
ಇವ ನಂಗ ಅಂಜಿಕ್ ಬರತತ್ ಬೇವ. ಅವ್ನ್ ಬಂದ್ ಕೇಳಿ ಏನಂತ ಹೇಳ್ದ ಅವಂಗ?
ಯಾಕೆ ಹೆದರ್ತಿ ನನ್ ಮಗಳ? ನಾ ಅದೇನಿಲ್ಲ,
ಯವ್ವ ನೀ ಅದಿ ಕರಿ, ಅವ್ರ ತಂಗಿ ತಂಗಿ ಅಂತಾನವ.
ನಾ ನೋಡ್ಕೊಂತೀನಿ ಬಿಡಿ ಎಲ್ಲ, ನಾ ಧೈರ್ಯ ಅದೇನಿಲ್ಲ ನಿನಗ, ಯಾಕೆ ಚಿಂತೆ ಮಾಡ್ತಿ? ಬಂದರ್ ಬರ್ಲಿ ಹೇಳ್ಕೊಳೋನು.
ಯಾಕೆ ಹಿಂಗ್ ಕುಂತೀರಿ?
ಬರ್ಲಿ.
ತಂಗಿ ಎಲ್ಲದ?
ಹೇಳ ನನ್ ಮಗಳ, ಗಂಡ ಫೋನ್ ಹಚ್ಚಿದ್ನ, ಫೋನ್ ಹಚ್ಚಿ ನಿಂದಿರ್ಲಿಲ್ಲ.
ಹಾ, ಆಕಿ ಗಂಡ ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚ ಅಂತಲೇ ಆಕಿ ನಾ ಹೊಕ್ಕನಂತ ಹೇಳಿ ಹೋಗ್ಬಿಟ್ಲಿ.
ಹಿಂಗ ಅಚಾನಕ ನನ್ಗೆ ಹೇಳಾರ್ದ?
ನಾನು ಅದನ್ನೇ ನಿಮ್ಮ ಅಣ್ಣ ಹೇಳಿ ಹೋಗಂತನ್ನಿ, ಅರ್ಜೆಂಟ್ ಐತಿ ಅಂತ ಹಾರ್ಲಿ.
ನೀನಾರ ಫೋನ್ ಹಚ್ಬೇಕಿಲ್ಲ ಮತ್ ಹೊಂಟಾವ ಅಂತ ಹೇಳಿ.
ಹೌದ್, ಹಚ್ಬೇಕಿತ್ತ.
ನಾ ಅದ ಮರ್ತ್ ಬಿಟ್ಟೆ.
ಫೋನ್ ರೀ, ಹಾ, ರಿಚಾರ್ಜ್ ಒಂದ್ ಖಾಲಿ ಆಗಿದ್ದು ಅದು.
ಅಷ್ಟೆಲ್ಲ ಬುದ್ಧಿ ಐತಿ ತಗೋ. ಹೇಳಾರ್ದ ಹೆಂಗ್ ಓದ್ಲಿಕ್ಕೆ?
ಇಲ್ಲ ತಮ್ಮ ಹಳೆ ಗಂಡ ತಾಬುಡ್ ತುಬುಡ್ ಫೋನ್ ಹಚ್ಚಿದ, ಏನ್ ಸಮಸ್ಯೆ ಐತೋ ಏನೋ, ಹೋಗಿ ಬರ್ತೇನ್ರಿ ವೈನಿ ಅಂತ ಹೇಳಿ ಹೋದ್ಲು. ನನಗೂ ಹೇಳಲಿಲ್ಲ ಒಂದ್ ಮಾತು.
ಆಯ್ತು ತೋರ್ ನೋಡು.
ಹೇಳ ನನ್ ಮಗಳ, ಯಾಕೆ ಹೆದರ್ತಿ?
ಹಾ, ಆಕಿ ಗಂಡ ಫೋನ್ ಹಚ್ಚ ಅಂತ ಹೋಗ್ಯಾಳ ತಗೋರಿ ಆಕಿ.
ಗಂಡ ಫೋನ್ ಹಚ್ಚಿ ಕರ್ದಾನ, ಗಂಡ ಮನಿಗ್ ಹೋಗಿ ಹೇಳಕಿ.
ಸುಮ್ಮ ಎದಕ್ಕ ಏನಂತ ಕೇಳ್ತೀರಿ ನೀವ? ಹೋಗ್ರಿ, ಕಕಾಲ್ ತಕೊಳ್ ಹೋಗ್ರಿ ಒಳಗ್.